ಜಮೀನಿನಲ್ಲಿ ಕೆಲಸ ಮಾಡಿ ಮನೆಗೆ ಹೋಗುವ ಸಮಯದಲ್ಲಿ ಎತ್ತು ಚಕ್ಕಡಿಗೆ ಲಾರಿಯೊಂದು ಡಿಕ್ಕಿ ಹೊಡೆದ ಪರಿಣಾಮ ಎತ್ತುಗಳಿಗೆ ಗಂಭೀರ ಗಾಯವಾಗಿದೆ.
ಈರಪ್ಪ ಹನುಮಪ್ಪ ಕುಂಬಾರ ಅವರು ಜಮೀನಿಗೆ ಹೋಗಿ ಬರುವಾಗ ಎತ್ತಿನ ಬಂಡಿಗೆ ಕಬ್ಬಿನ ಲಾರಿ ಮೈಲಾರ್ ಸುಗರ್ಸ್ ಕಬ್ಬು ಹಾಕಿ ಅನ್ಲೋಡ್ ಮಾಡಿ ಬರೋ ಹೊತ್ನ್ಯಾಗ ಬಂಡಿಗೆ ಹಾಸಿ ಎತ್ತಿಗೆ ಭಾಳ ನೋವಾಗೈತಿ. ಇದೇ ಥರ ಮನುಷ್ಯನಿಗೆ ಏನಾರ ಅದಕ್ಕೆ ಇದ್ದರೆ ಇಲ್ಲಿ ಮಠ ಇವು ತಡ್ಕೊಂಡಿದ್ರು ಹೇಗೆ ಎತ್ತಿಗೆ ಆಗೈತಿ. ಬಾಯಿಲ ಪ್ರಾಣಿವು ಇಲ್ಲೇ ಮೂರು ದಿನದ ಮೂಕರೋದನೆ ಅನುಭವಿಸ್ತಾ ಇದ್ದಾವೆ. ಕೂಳಿಲ್ಲ, ನೀರಿಲ್ಲ, ಅದ್ರ ಬಗ್ಗೆ ಯಾರು ಕನಿಕರಿಲ್ಲ. ಪೊಲೀಸ್ ಇಲಾಖೆಯವ್ರು ಬಂದು ಏನೋ ಹೇಳಿದಾರಂತ ಇವತ್ತು ಕೊಡ್ತೀನಿ ಅಂತ ಹೇಳ್ಯಾರ. ಸಾಧ್ಯವಾಗಿ ಇವತ್ತು ಎಷ್ಟೊತ್ತಿದ್ರು ಅವ್ರು ಪರಿಹಾರ ಕೊಡಬೇಕು, ಆ ಎತ್ತಿಗೆ ಸೂಕ್ತ ಚಿಕಿತ್ಸೆ ಆಗ್ಬೇಕು. ಇಲ್ಲಕ್ಕೆ ನಾವು ನಾಳೆ ರಸ್ತೆ ತಡೆ ಮಾಡಿ ಸಂಪೂರ್ಣ ಶುಗರ್ ಫ್ಯಾಕ್ಟ್ರಿ, ಮೈಲಾರ್ ಶುಗರ್ ಫ್ಯಾಕ್ಟ್ರಿನ ಕದ ಹಾಕಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ ರೈತ ಸಂಘದಿಂದ ಸರ್.
ತಮ್ಮ ಹೆಸರು?
ಶಿವಾನಂದ ಇಟಗಿ, ರೈತ ಸಂಘ ರಾಜ್ಯ ಕಾರ್ಯದರ್ಶಿ.
ಬಂಡಿ ಹೊಡ್ಕೊಂಡು ಬಂದ್ರಿ. ಬಂಡಿ ಹೊಡ್ಕೊಂಡು ಹಿಂಗೆ ಸೀದಾ ಬರ ಬಂದಾನ್ರಿ. ಬರತ್ಲನ ಹಿಂದೆ ಹೊಳ್ಳಿ ನೋಡಿದ್ನಂತ್ರಿ, ಏನೂ ಕಾಣಲಿಲ್ಲಂತ್ರಿ ಅವಾಗ. ಅದು ಹೆಂಗಾತು ಹೆಂಗಿಲ್ಲ. ಮತ್ತೊಂದು ಹೊಳ್ಳಿ ನೋಡ್ರಿ, ಅಲ್ಲಿ ಬಂದು ಹೊಡೆದ ಬಿಟ್ಟ ನೋಡ್ರಿ. ಹೊಡೆದ ಬಿಟ್ಟೇನ್ರಿ. ಅಲ್ಲಿಂದ ನನ್ನ ಮಗ ಈ ಎರಡು ಎತ್ತಿರಕ ಎತ್ತಿನ ಮೇಲೆ ಇಲ್ಲಿ ಬಿದ್ದ ನೋಡ್ರಿ ಚಪ್ಪಲ್, ಇಲ್ಲಿ ಹಾರ್ಯಾನ್ರಿ ನನ್ನ ಮಗ. ಈಗ ಇವು ಎಲ್ಲ ಎತ್ತಿ ಚಾಟ್ಗಂತ ಇಲ್ಲಿ ಯಾವ್ದು ಯಾವ್ದು ಕಟ್ಟ್ಯಾರ್ರಿ. ಅಲ್ಲಿದ್ದ ಮಂಡಿಲೇ ಬಂದವ್ರಿ. ನಾನು ಎರಡು ಎತ್ತಿನವು ಮಂಡಿಲ್ಲ, ನಡ ಇಲ್ಲ, ದುಬ್ಬಿಲ್ಲ, ಏನೇನು ಮೂರು ದಿನದ ಹೊತ್ತಾತು. ನನ್ನ ಎತ್ತು ಏನು ತಿಂದಿಲ್ಲ. ನಾವು ಎತ್ತಿನಿಂದ ನಮ್ಮ ಜೀವನ, ನಮ್ಮ ಎತ್ತಿನಿಂದ ನಮ್ಮ ಬಾಯವಪ್ಪ ಯಪ್ಪ. ನಮ್ಗೆ ಬಂಗಾರದಾಗ ನಾವು ಮನೆ ಹುಟ್ಟಿದ್ವು, ಜೋಪಾನ ಮಾಡೀವಿ. ನಮಗೆ ಅನ್ಯದು ಬೇಡಪ್ಪ. ನನ್ನ ನನಗೆ ನನಗೆ ಎತ್ತಿನ ನನಗೆ ಆಟಕ್ಕೂ ನನ್ನ ಮಗಂದು ಕೊಡಿಸ್ಬಿಡ್ರಿ. ನಮ್ಗೆ ಎತ್ತಿಂದ ಅವ್ರದ್ದು ಅನ್ಯಾಯ ನಮ್ಗೆ ಹತ್ತು ಪೈಸೆ ಬೇಡ. ಭೂಮಿ ತಾಯಿ ಮೇಲೆ ನನ್ನ ಮಕ್ಕಳು ರೊಟ್ಟಿ ಎಲ್ಲ ಮಾಡಿ ದುಡಿತಾರ. ನಮಗೆ ಭೂಮಿ ತಾಯಿ ಕೊಡ್ತಾಳ, ನಾವು ಉಣ್ತೀವಿ. ಅವ್ರದ್ದು ಏನು ಹಚ್ಚಿಂದ ಆಸೆ ಬೇಡ. ಹಾಂ, ಮೂರು ದಿನ ಈಗ ಎತ್ತಿಂದು ಇವ್ನ ಏನು ಮಾಡನ್ರಿ ನಾವು? ಹಾಂ ರೀ, ಮೂರು ದಿನ ಈಗ ದಿನ ನಿನ್ನೆ ಹತ್ತು ಮಂದಿ ಮೊನ್ನೆ ಹತ್ತು ಮಂದಿ ಬೆಳ್ತಾನ ಕಾಯ್ಕೊಂತ ಕುಂತಾರ್ರಿ. ಅಲ್ಲಿ ಹೊಲ್ದಾಗ ಬಾಳೆ ನಿಂತ್ಕಂತ.
ಹೆಸರೇನಮ್ಮ ನಿಮ್ಮದು?
ಲಕ್ಷ್ಮಮ್ಮ ಕುಂಬಾರ್ರಿ.
ಹ್ಞೂ.